ಸುಜಾತ ಭಟ್ರವರು ಅಂದರೆ ಒಬ್ಬ ಮೆಡಿಕಲ್ ಸ್ಟೂಡೆಂಟಿನ ತಾಯಿ, ಅನನ್ಯ ಭಟ್ರವರ ತಾಯಿ, CBI ಆಫೀಸಿನ ಸ್ಟೆನೋಗ್ರಾಫರ್, ಜ್ಞಾನವಂತಳು, ವಿವೇಕವಂತಳು, ವಿಚಾರವಂತಳು, ತಿಳುವಳಿಕಸ್ಥಳು. ಅವಳು ಭಯಗೊಂಡು 20-22 ವರ್ಷ ಆಗ್ಬೋದು. ನಂತರ ತನ್ನ ಮಗಳ ಹುಡುಕಾಟದಲ್ಲಿ ನಿಂತಿರೋದು ನೋಡಿದ್ರೆ ಈ ದೇಶದ ವ್ಯವಸ್ಥೆಗೆ ಏನು ಅನ್ನುವಂಥದ್ದೊಂದು ಸಂಶಯ ಕಾಡುತ್ತೆ. ಯಾವ ಟೆರಿಟರಿಯಲ್ಲಿದ್ದೇವೆ, ಯಾವ ಭಯೋತ್ಪಾದಕ ನೆರಳಲ್ಲಿದ್ದೇವೆ ಅಂತೇಳಿ. ಒಬ್ಬರು CBI stenographer, ಅವರಿಗೆಲ್ಲ ಕಾನೂನಿನ ಮಾಪನಗಳು ಗೊತ್ತು. ತನ್ನ ಮಗಳು ಕಾಣೆಯಾಗಿದ್ದಾಳೆ ಅಂತ ಅಂದಾಗ ದೂರುದಾರಳಾಗಿ ದೂರು ಕೊಡುವಂಥ ಹಕ್ಕುದಾರಳಾಗಿರುವಂಥ ಅಂಶವೂ ಗೊತ್ತು. CBI ಅವಳನ್ನು ತಲೆಗೆ ಒಡೆದು ಬಿಸಾಡುವ ಅಷ್ಟು ಶಕ್ತಿವಂತರು, ಅಷ್ಟು ದೊಡ್ಡ ರೌಡಿಗಳು ಅಲ್ಲಿದ್ದಾರೆ ಅಂತ ಹೇಳಿದರೆ ಪರಮಾಶ್ಚರ್ಯವಾಗುವಂಥ ಅಂಶಗಳಲ್ಲಿ ನನಗೆ ಒಂದಾಗಿ ಕಾಡುತ್ತೆ. IBS corpus ಹಾಕ್ಕೊಂಡು ತನ್ನ ಮಗಳ ಹುಡುಕಾಟದಲ್ಲಿ ತಾಯಿ ಒಬ್ಬಳು ನಿಲ್ಬೋದಿತ್ತು ಅನ್ನುವಂಥದ್ದೊಂದು. ಅವಳಿಗೆ ಅಷ್ಟೊಂದು ಭಯ ಮತ್ತು ಭೀತಿ ಕಾಡಲಿಕ್ಕೆ ಕಾರಣವಾದ ಅಂಶಗಳು ಏನು ಅನ್ನುವಂಥದ್ದು ಸಮಗ್ರ ತನಿಖೆಯಿಂದ ಹೊರಬರಬೇಕು ಅನ್ನುವಂಥ ಮಾತುಗಳನ್ನು ಸಮಾಜ ಸೇವಕರಾಗಿ ಅಥವಾ ವಿಚಾರವಂತರಾಗಿ, ತಿಳುವಳಿಕಸ್ಥರಾಗಿ ನಾವು ಮಾತಾಡ್ತಲೇ ಬಂದಿದ್ದೇವೆ. ಒಬ್ಬ CBI ಸ್ಟೆನೋಗ್ರಾಫರಿಗೆ ಮತ್ತೆ ತನ್ನ ಅಧಿಕಾರಿಯ ಮುಂದೆ ತನ್ನ ಅಳಲನ್ನು ಹೇಳ್ಕೊಳ್ಳಲಿಕ್ಕೆ ಆಗದೇ ಇರುವಷ್ಟು ದಡ್ಡಲಾದಳ ಅನ್ನೋದು ನಮ್ಮ ಮುಂದಿರುವ ಪ್ರಶ್ನೆ. ಬಹಳಷ್ಟು ಯೋಚನೆ ಮಾಡ್ತಿದ್ದೇವೆ. ಮೊದಲೇ ನಿಮ್ಗೆ ಹೇಳಿದೆ, ಒಬ್ಬ ಶವಗಳನ್ನು ಪತ್ತೆ ಮಾಡಲಿಕ್ಕೆ ಬಂದಿದ್ದಾನೆ, ನೂರಾರು ಹೆಣಗಳನ್ನು ಊತಿದ್ದೇನೆ ಅಂತ ಅನ್ನುವ ವ್ಯಕ್ತಿ ಬಂದಿದ್ದಾನೆ ಅಂತೇಳಿ. ಒಬ್ಬ ನೂರಾರು ಹೆಣವನ್ನು ಹೂಳಲಿಕ್ಕೆ ಸಾಧ್ಯವೇ ಇಲ್ಲದೆ ಇರುವಂಥ ಅಂಶ ಇಲ್ಲಿ ಗ್ಯಾಂಗ್ ಕೆಲಸ ಮಾಡಿದೆ, ಸ್ಪಷ್ಟವಾಗಿ ಗ್ಯಾಂಗ್ ಕೆಲಸ ಮಾಡಿದೆ. ಒಂದು ನಾಯಿ ಹೆಣವಾದರೂ ಕೂಡ ಎತ್ತಲಿಕ್ಕಾಗಲ್ಲ ಸತ್ತ ಮೇಲೆ. ನೀರು ತುಂಬಿಕೊಂಡಿರುವ ಬಾಡಿ ಅಥವಾ ಅತ್ಯಾಚಾರಿ ಆಗಿ ನಿಷ್ಕ್ರಿಯವಾದಂಥ ಬಾಡಿಯನ್ನು ಹೊತ್ಕೊಂಡು ಹೋಗಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಊತಾಕ್ಲಿಕ್ಕೆ ಒಬ್ಬನಿಂದ ಸಾಧ್ಯವಿಲ್ಲ. ಅದು ಸ್ಪಷ್ಟ, ಇದು ಸೈನ್ಸ್. ಹಾಗಾಗಿ ಈ ಗ್ಯಾಂಗ್ ಒಟ್ಟಿಗೆ ಕೆಲಸ ಮಾಡುತ್ತಿರುವವರೆಲ್ಲರೂ ಹೊರಬರಬೇಕು. ಹಾಗಾಗಿ ಸುಜಾತ ಭಟ್ಟರವರನ್ನು ಹಲ್ಲೆ ಮಾಡಿದ ವ್ಯಕ್ತಿಗಳು ಯಾರೆಲ್ಲ ಇದ್ದಾರೆ ಆ ಅಂಶವನ್ನು ಸೇರಿಸಿ ಸುಜಾತ ಭಟ್ರವರು ದೂರನ್ನು ದಾಖಲಿಸಬೇಕು. ಮೀನುವೈಲ್ ಸರ್ಕಾರದ ಮೇಲೆ ಒತ್ತಡ ತರಬೇಕು ಅಂತ ಹೇಳಿದರೆ ನ್ಯಾಯಾಲಯಕ್ಕೆ ಹೋಗಿ IBS ಕಾರ್ಪಸನ್ನು ಹಾಕಬೇಕು. ಇಷ್ಟು ವರ್ಷವಾದರೂ ನನ್ನ ಮಗಳ ಪತ್ತೆ ಆಗಲಿಲ್ಲ ಅಂತ ಹೇಳಿ.
ಇದು ಭಾರಿ ಮುಖ್ಯವಾಗತ್ತೆ. ತಾಯಿ ಒಬ್ಬಳು ತನ್ನ ಒಡಲೊಳಗೆ ಸಂಕಟವನ್ನು ಕಟ್ಟಿಕೊಂಡು ಬದುಕೋದಿದೆಯಲ್ಲ, ಅದು ದೊಡ್ಡದು. 3 ದಿವಸ ನನ್ನ ಮಗಳು ಬದುಕಿರ್ಬೋದಾ, ಹೆಣವಾಗಿರ್ಬೋದಾ ಅಥವಾ ಮತ್ತೊಂದಾಗಿರ್ಬೋದಾ ಅಂತ ಹೇಳಿ ಅಲ್ದಾಡಿ ಹೋಗ್ತಾರೆ ತಾಯಿ ಆದವಳು. ಇವಳ ಸಂಕಟವನ್ನು ದಾಖಲಿಸುವ ಪ್ರಕ್ರಿಯೆಯಲ್ಲಿ ಅಲ್ಲಿಯ ವ್ಯವಸ್ಥೆ, ಅದರಲ್ಲೂ CBIಯಲ್ಲಿ ಸ್ಟೆನೋ ಆಗಿದ್ದವಳ ವ್ಯವಸ್ಥೆ ಫೇಲ್ಯೂರ್ ಆಗಿರುವಂಥದ್ದು ಏನು ಅನ್ನುವಂಥದ್ದನ್ನ ನಾವು ತನಿಖೆ ಮಾಡಬೇಕು. ಇಲ್ಲಿ ಯಾರನ್ನೋ ಗುರಿಯಾಗಿ ಯಾರನ್ನೋ ಬೆರಳು ಮಾಡಿ ತೋರಿಸೋದಕ್ಕಿಂತ ಹೆಚ್ಚಾಗಿ 83ರಲ್ಲಿ ವಿಧಾನಸೌಧದಲ್ಲಿ ರಾಮಕೃಷ್ಣ ಹೆಗಡೆ, ವಸಂತ್ ಬಂಗೇರವರು ಅಥವಾ ವಿರೋಧ ಪಕ್ಷದ ನಾಯಕನ ಸ್ಥಾನದಲ್ಲಿ ಕೂತಂಥ ಬಂಗಾರಪ್ಪನವರು, ಇವರೆಲ್ಲ ಧರ್ಮಸ್ಥಳದ ವಿಚಾರವಿಟ್ಟುಕೊಂಡು ಚರ್ಚೆ ಮಾಡಿದ್ದಾರೆ. ಅಲ್ಲಿಂದಲೂ ಕೂಡ ವ್ಯವಸ್ಥೆ ಅನ್ನೋದಿದೆ. ವ್ಯವಸ್ಥೆ ಅಂತ ಹೇಳಿದರೆ ಲಾ ಎನ್ಫೋರ್ಸ್ಮೆಂಟ್ ಅಧಿಕಾರಿಗಳು ಆಡಳಿತವನ್ನು ನಡೆಸ್ಕೊಂಡೇ ಬರ್ತಿದ್ದಾರೆ. ಟೆರಿಟರಿಯನ್ನು ಆಡಳಿತ ನಡೆಸ್ಕೊ ಬರಲ್ಲ. ನಮ್ಮ ಟ್ಯಾಕ್ಸ್ ಮನಿಯಿಂದ ಲಾ ಎನ್ಫೋರ್ಸ್ಮೆಂಟಿಗೆ ಕೊಟ್ಟಿದ್ದೀವಿ, ಜುಡಿಷಿಯರಿ ಕೊಟ್ಟಿದ್ದೀವಿ, ಮತ್ತೊಂದು ಕೊಟ್ಟಿದ್ದೀವಿ. ಈ ಎಲ್ಲವೂ ಫೇಲ್ಯೂರ್ ಆಗಿದೆ ಅಂತ ಹೇಳಿದರೆ ಅಷ್ಟು ದಿವಸದಿಂದಲೂ ಹೆಣವನ್ನು ಕದ್ದು ಸಾಗಿಸಲಾಗಿದೆ ಅಥವಾ ಕದ್ದು ಊತಲಾಕಲಾಗಿದೆ ಅಥವಾ ರೇಪ್ ಮಾಡಲಾಗಿದೆ ಅಂತ ಹೇಳಿದರೆ ಈ ವ್ಯವಸ್ಥೆಗಳನ್ನು ಕೂಡ SIT ತನಿಖೆಯಲ್ಲಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಇದೆಯಲ್ಲ, ಆ ಟೀಮು ಆಗಿಂದಲೂ ಕೆಲಸ ಮಾಡ್ತಾ ಬಂದಂಥ ಯಾರು IAS officer ಇದ್ದಾರೆ, ಯಾರು ಜಿಲ್ಲಾಧಿಕಾರಿಗಳಿದ್ದಾರೆ, ಯಾರು ಅಸಿಸ್ಟೆಂಟ್ ಕಮಿಷನರ್ ಇದ್ದಾರೆ, ಯಾರು ತಹಸೀಲ್ದಾರ್ ಇದ್ದಾರೆ, ಯಾರು ರೆವಿನ್ಯೂ ಇನ್ಸ್ಪೆಕ್ಟರ್ ಇದ್ದಾರೆ, ಯಾರು ವಿಲೇಜ್ ಅಕೌಂಟೆಂಟ್ ಇದ್ದಾರೆ, ಅವ್ರನ್ನೆಲ್ಲರೂ ರೆವಿನ್ಯೂ ರೆಕಾರ್ಡ್ಗಳನ್ನ ಇಟ್ಕೊಂಡು ರೆವಿನ್ಯೂ ರೆಕಾರ್ಡಿಂದ ಆಸ್ತಿಗಳ ಕಾರಣದಿಂದ ಕೊಲೆ ಆದ್ವಾ, ರೇಪ್ ಆದ್ವಾ, ಮತ್ತೊಂದ ಮಗದೊಂದ ತನಿಖೆ ಕೈಗೊಳ್ಳಬೇಕು. ಇಲ್ಲಿ ಒಂದು ವ್ಯವಸ್ಥೆಯು ಕುಸಿಯಲ್ಪಟ್ಟಿದೆ ಅಂತಂದಾಗ ಅಲ್ಲಿ ಅಷ್ಟೆಲ್ಲ ಚರ್ಚೆ ಆದಾಗ್ಯೂ ಕೂಡ ವಿಧಾನಸೌಧದಲ್ಲಿ ಇಲ್ಲಿ ವ್ಯವಸ್ಥೆ ಕುಸಿಯಲ್ಪಟ್ಟಿದೆ. ಹಾಗಾಗಿ ಇಲ್ಲಿ ಕುಸಿಯಲ್ಪಟ್ಟಿದ್ದಾಳೆ ಅಂತ ಅಂದ ಕೂಡಲೇ ಯಾರೋ ಇಬ್ಬರು ಬಿಳಿ ಬಟ್ಟೆ ಹೊತ್ತಂಥವ್ರು ಬಂದು ಹೊಡೆದ್ರು ಸುಜಾತ ಭಟ್ರವರಿಗೆ ಅಂತ ಹೇಳಿದರೆ ಅದು ಸುಮ್ಮನೆ ತಗೊಳ್ಳಲ್ಲ. ಯಾಕೆಂದರೆ ಅವರು ಒಂದು ದೊಡ್ಡ ನ್ಯೂಸ್ ಆಗಬೇಕಿತ್ತು. CBI officer ಅಂತ ಹೇಳ್ಕೊಳ್ಳುವಂತಹ ಅಮ್ಮ ಅದು. ಆದರೆ ಯಾಕೆ ಸುದ್ದಿ ಸಂಸ್ಥೆಗಳು ಕೂಡ ಮೌನ ವಹಿಸಿದ್ವು ಆ ಸಮಯದಲ್ಲಿ ಅನ್ನೋದು ಇನ್ನೊಂದು ಪರಮಾಶ್ಚರ್ಯ. ಆಗಂತೂ 83ಲಂತೂ ನಿಮಗೆ ಪತ್ರಿಕಾ ಸ್ವಾತಂತ್ರ್ಯ ಅಷ್ಟಿಷ್ಟಿರಲಿಲ್ಲ. ಒಬ್ಬ ಪತ್ರಕರ್ತನ ಕಂಡ್ರೆ, ಅವನಿಗಿರುವ ಜ್ಞಾನವನ್ನು ಕಂಡ್ರೆ ಒಬ್ಬ ಮುಖ್ಯಮಂತ್ರಿ ಅಲ್ಲ, ಒಬ್ಬ ಪ್ರಧಾನಮಂತ್ರಿಯು ಎದುರ್ತಿದ್ದಂಥ ಕಾಲ ಅದು. 83 ಚಳುವಳಿಗಳ ಉತ್ತುಂಗತೆಯನ್ನು ಅನುಭವಿಸ್ತಿದ್ದ ಕಾಲ. ಸಿನಿಮಾ ಫೀಲ್ಡ್ ಆಗಿರ್ಬೋದು, ಮೀಡಿಯಾ ಆಗಿರ್ಬೋದು, ಮತ್ತೊಂದಾಗಿರ್ಬೋದು. ಯಾಕೆಂದರೆ ಆ ಸಮಯದಲ್ಲಿ ನಾವೊಂದು ಇದ್ದಂಥವ್ರು. ಆ ಕಾರಣದಿಂದ ನಾವು ಸ್ಪಷ್ಟವಾಗಿ ಹೇಳುವಂಥದ್ದು, ಅಷ್ಟೊಂದು ಸ್ವಾತಂತ್ರ್ಯ ಇದ್ದ ಸಂದರ್ಭದಲ್ಲಿಯೇ ಇವರೆಲ್ಲರೂ ಬಾಯಿ ಒಳ್ಕೊಂಡಿರುವಂಥದ್ದು ಅಥವಾ ಬಾಯಿಗೆ ಬಟ್ಟೆ ಕಟ್ಕೊಂಡಿರುವಂಥದ್ದು ಅಥವಾ ಕಣ್ಣಿಗೂ ಬಟ್ಟೆ ಕಟ್ಕೊಂಡಿರುವಂಥದ್ದು ಇದು ಕಾಮನ್ ಅಂತ ಅಂದ್ಕೊಳ್ಳೋದು ಅಧಿಕಾರಿ ವಲಯದಲ್ಲಿ. ಆದರೆ ಹೃದಯಕ್ಕೆ ಬಟ್ಟೆ ಕಟ್ಕೊಂಡಂಥವ್ರು, ಹೃದಯವನ್ನೇ ಕಟ್ಟಾಕೊಂಡಂಥವ್ರು, ಅಲ್ಲಿಯ ಜನರು ಹೇಗೆ ಇದನ್ನೆಲ್ಲ ಸಹಿಸಿಕೊಳ್ತಿದ್ರು ಅನ್ನುವಂಥದ್ದು ಇನ್ನೂ ಆಶ್ಚರ್ಯ. ಮಾತೆತ್ತರೆ ಸಾಕು, ಆ ಪ್ರದೇಶದಲ್ಲಿ ಕೆಲವರು ದೆವ್ವ ಇದೆ, ಭೂತ ಇದೆ, ಇದರ ನಂಬಿಕೆ ಅಲ್ಲವೇ, ಹಿರಿಯರ ನಂಬಿಕೆಗಳು, ಭೂತ ಇದೆ, ದೆವ್ವ ಇದೆ ಅಂತ. ಈ ಎಲ್ಲ ಭೂತಗಳು, ಈ ಎಲ್ಲ ದೆವ್ವಗಳು ತಗದಿಮಿತ ಅಂತ ಯಾಕೆ ಕುಣಿದಿಲ್ಲ ಅನ್ನೋದಷ್ಟೇ ಈಗ ನಮ್ಮ ಮುಂದಿರುವ ಪ್ರಶ್ನೆ. ಭಾಳಷ್ಟು ಆಲೋಚಿಸ್ತಿದ್ದೀವಿ. ಇಷ್ಟೊಂದು ಹೆಣಗಳನ್ನು ನಾವು ಕೊಂದ ಕಾರಣಗಳು ಏನಿರ್ಬೋದು? ಇವರು ಹೇಳೋ ಪ್ರಕಾರನೇ ಆಗೋದಾದರೆ ಕೊಂದ ಕಾರಣಗಳು ಏನಿರ್ಬೋದು? ಅತ್ಯಾಚಾರಕ್ಕೆ ಬಳಸ್ತಿದ್ರು ಅಂತ ಹೇಳ್ತಾರೆ. ಆದರೆ ಕೆಲವ್ರನ್ನ ನಾನು ಪುನರ್ ಪುನರ್ ಆಲೋಚಿಸ್ತಾ ಇದ್ದಾಗ, ಆ ದೊಡ್ಡ ಒಂದು ಸಂಸ್ಥೆಯಲ್ಲಿ ಎಷ್ಟು ಜನ ತಮ್ಮನ್ನು ತಾವೇ ಮಾರ್ಕೊಳ್ಳುತ್ತಾರೆ ಅಧಿಕಾರಕ್ಕೋಸ್ಕರ. ಆ ಥರದವರು ಅಲ್ಲಿರ್ಬೋದು, ಆ ಥರದವ್ರನ್ನೂ ಬಳಸಿರ್ಬೋದು ಅಂತ ಅಂದ್ಕೊಳ್ಳೋಣ. ಆದರೆ ಟೈಮ್ ಪೀರಿಯಡ್ ದಿವಸಕ್ಕೆ 4 ಜನರಂಗೆ ನಾವು 35 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀವಿ ಸರ್. 4 ಜನರನ್ನ ನಾವು ರೆಸ್ಕ್ಯೂ ಮಾಡ್ತಾ ಇದ್ದೀವಿ. ಒಟ್ಟು 13,000 ಚಿಲ್ಲರೆ ಏನೋ ನಮ್ಮಲ್ಲೇ ಬರ್ತದೆ ದಿವಸಕ್ಕಾದರೆ. ಇನ್ನು 50 ವರ್ಷದ ಲೆಕ್ಕಾಚಾರ ಹಾಕೋದಾದರೆ, ಸಾವಿರ ಸಾವಿರಗಟ್ಟಲೆ ಹೇಳೋದಾದರೆ, ನಾವು ಒಂದು 10,000, 15,000 ಹಿಂಗೆ ರೇಪ್ ಆ್ಯಂಡ್ ಮರ್ಡರ್ ಆಗಿದ್ದಾರೆ ಅಂದರೆ ಇದು ಕೆಲವು ಸತಿ ಇದು ಹೂವು, ಅದರಿಂದ ಲೆಕ್ಕ ಪರಿಣಾಮಗಳು ಸಮರ್ಪಕವಾಗಿ ಇಲ್ಲ ಅಂತ ಅನ್ನಿಸ್ತದೆ. ಆದರೆ ಕಾಲ ಕಾಲಕ್ಕೆ ಬಂದ ಘಟನೆಗಳಿಗೆ ನಾವು ಬಂದಂಥ ತೀರ್ಪುಗಳಿಗೆ ಮೇಲ್ಮನವಿ ಸಲ್ಲಿಸಲಿಲ್ಲ. ಇದನ್ನು ನಾವು ಪುನರ್ ಪುನರ್ ಆಲೋಚಿಸಬೇಕಾಗಿದೆ. ಈಗ ನೋಡಿ, ಸೌಜನ್ಯ ಪ್ರಕರಣದಲ್ಲಿ ಮೇಲ್ಮನವಿ ಸಲ್ಲಿಸಲು ನಿಧಾನಗತಿಯನ್ನು ಅನುಸರಿಸಿದ್ರು. ಈ ಕಡೆ ಸರ್ಕಾರ ನಿಧಾನಗತಿಯನ್ನು ಅನುಸರಿಸಿತು. ಅದೇ ರೀತಿಯಾಗಿ ವೇದವಲ್ಲಿ ಪ್ರಕರಣದಲ್ಲಿಯೂ ಮೇಲ್ಮನವಿ ಸಲ್ಲಿಸುವಲ್ಲಿ ವಿಫಲವಾಯಿತು. ಅದೇ ರೀತಿಯಾಗಿ ಬೇರೆ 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 ಪ್ರಕರಣದಲ್ಲಿ ನಿಧಾನಗತಿಯಾದಂಥ ಮೇಲ್ಮನವಿಗಳನ್ನು ಸಲ್ಲಿಸಲೇ ಇಲ್ಲ ಕೆಲವು ಪ್ರಕರಣಗಳಲ್ಲಂತೂ. ಆದರೆ ಇಷ್ಟೊಂದು ಸಾವಿನ ಪ್ರಕರಣದಲ್ಲಿ ಎಲ್ಲವನ್ನು ಮುಚ್ಚಿಡುತ್ತಾರೆ ಅನ್ನುವಂಥದ್ದೊಂದು ಸಂಶಯ ಆಗಿರುವಂಥ ಅಂಶ. ಆದರೆ ನಾನು ಯಾರೋ ಪರವಾಗಿ ಅಥವಾ ಯಾರದೋ ವಿರುದ್ಧವಾಗಿ ಮಾತಾಡೋಕ್ಕೆ ಒಡನಾಡಿ ಸಂಸ್ಥೆ ಲಾಯಕ್ಕಲ್ಲ. ಯಾಕೆ ಅಂದರೆ ತನಿಖೆ ನಮ್ಮ ಮುಂದೆ ಇರುವಂಥದ್ದು ಪಾರದರ್ಶಕವಾದ ತನಿಖೆ. ಆ ತನಿಖೆಗೆ ಪೂರಕವಾದ ಸಹಸ್ಪಂದನೆ ನಮ್ಮಂಥವರಿಂದಲೂ ಆಗಬೇಕು. ಈಗ ನೋಡಿ, 2000 13ರಲ್ಲಿ ನಡೆದ ಪ್ರಕರಣಕ್ಕೆ CBI ಇದಾಗ್ತದೆ. ಆದರೆ ಚಾರ್ಜ್ ಶೀಟಲ್ಲಿ ಹಾಕಬೇಕಾದ ಮಾಹಿತಿಯನ್ನು ಹಾಕೋದಿಲ್ಲ. ಚಾರ್ಜ್ ಶೀಟಲ್ಲಿ ಕಾನೂನುಬದ್ಧವಾಗಿ ಹೇಳಬೇಕಾದ ಮಾತುಗಳನ್ನು CBI ಅಂತ ಸಂಸ್ಥೆ ಹೇಳೋದಿಲ್ಲ. ಆದರೆ ಎಷ್ಟು ಕರಪ್ಟ್ ಆಗಿಬಿಟ್ಟಿರುತ್ತಾ ವ್ಯವಸ್ಥೆ, ಯಾಕೆ ಈ ಪ್ರಕರಣಗಳನ್ನು ಮುಂದಡಿ ಇಡಲಿಕ್ಕೆ ಆಗ್ತಿಲ್ಲ ಅಂದರೆ ನಮ್ಮ ಸುವ್ಯವಸ್ಥೆ ಅಟರ್ಲಿ ಫೇಲ್ಯೂರ್ ಅಂತ ಅಲ್ವಾ? ಹಾಗಾಗಿ ಸುಜಾತ ಭಟ್ಟರವರ ಪ್ರಕರಣದಲ್ಲಿ ಹೇಳೋದಾದರೆ ಆಕೆಯ ಸಂಕಟ, ಆಕೆಯು ಎತ್ತಿರುವ ಪ್ರಶ್ನೆಗಳು, ಆಕೆ ಹೇಳಿದ ಅಂಶಗಳು, ಇವೆಲ್ಲವನ್ನು ನಾವು ನೋಡ್ತಾ ನೋಡ್ತಾ ಹೋಗೋದಾದರೆ ಯಾಕೆ ಇಷ್ಟು ದಿವಸ ಮೌನಕ್ಕೆ ಎಪ್ಪುಗಟ್ಟುಕೊಂಡು ಕೂತಿದ್ಲು ಅಂತ. ಶ್ವೇತವಸ್ತ್ರಧಾರಿಗಳು ಅಂತ ಹೇಳಿದರೆ ಅಲ್ಲೆಲ್ಲರೂ ಇರ್ಬೋದು ಸರ್. ಭಾಳಷ್ಟು ಮುಖ್ಯವಾಗಿ ನಮ್ಮ ಕೇರಳದಿಂದ ಬರುವಂಥ ಕಾಕಗಳು ಅಂತ ನಾವು ಕರಿತೀವಿ, ಬೇರಿಗಳು ಅಂತ ಹೇಳ್ತೀವಿ, ಅವರು ಶ್ವೇತಧಾರಿಗಳೇ. ಅವರೂ ಕೂಡ ಬಟ್ಟೆಯನ್ನು ಈ ದಕ್ಷಿಣ ಕನ್ನಡದಲ್ಲಾಗಿರ್ಬೋದು ಅಥವಾ ಕೇರಳದ ಬಾರ್ಡ್ರ್ಗಳಲ್ಲಾಗಿರ್ಬೋದು ಶುಭ್ರ ಬಟ್ಟೆಗಳನ್ನ ಧರಿಸ್ತಾರೆ. ಆ ಕಾರಣದಿಂದ ಅವರು ಶ್ವೇತಂಬರಿ ಆಗಿರ್ಬೋದು. ಮತ್ತೆಲ್ಲಕ್ಕಿಂತ ಹೆಚ್ಚಾಗಿ ಒಡೆದು ಎಳ್ಕೊಂಡೋಗಿ ಒಡೆದಿದ್ದಾರೆ ಅಂತ ಹೇಳಿದರೆ ಅವ್ರಿಗೆ ಗೊತ್ತಿರುತ್ತೆ. ಸುಜಾತ ಭಟ್ರವರು ತಮ್ಮ ದುಃಖದಲ್ಲಿ, ದುಃಖದ ಅನುಸಂಧಾನದಲ್ಲಿ ಅವ್ರಿಗಾಗಿರುವ ಅವಮಾನ, ಮಗಳನ್ನು ಕಂಡುಕೊಂಡ ಭೀತಿ, ಪರಿತಾಪ, ಅಯ್ಯೋ ಅನ್ನಿಸುವಂಥ ಒಂದು ಮನಸ್ಥಿತಿ, ಬೇಜಾರಾಗುತ್ತೆ. ತಾಯಿಯೊಬ್ಬಳು ಮಗಳನ್ನು ಕಳ್ಕೊಳ್ಳೋದು ಎಷ್ಟು ಬೇಜಾರಿನ ಸಂಕಟದ ವಿಚಾರ ಅಂದರೆ ಮತ್ತೊಂದಿಲ್ಲ. ಅದರಲ್ಲೂ ವೈದ್ಯಕೀಯ ವಿದ್ಯಾರ್ಥಿಯಾಗಿ. ಆದಾಗ್ಯೂ ನಾವು ಪುನರಾಲೋಚಿಸೋದು, ಇವರನ್ನು ಒಡೆದಂಥ, ಇವರನ್ನು ಕಟ್ಟಾಕಿದಂಥ ಶ್ವೇತಧಾರಿಗಳು ಯಾರಿದ್ದಾರೆ, ಅವರು ಯಾವ್ಯಾವ ಪೊಸಿಷನಲ್ಲಿದ್ದಾರೋ, ರೌಡಿ ಗ್ಯಾಂಗ್ ಕಟ್ಕೊಂಡಿದ್ದಾರೋ, ದೇವಸ್ಥಾನಗಳನ್ನು ಕಟ್ಕೊಂಡಿದ್ದಾರೋ, ಅಥವಾ ಉನ್ನತ ಸ್ಥಾನದಲ್ಲಿದ್ದಾರೋ, ಅಥವಾ ಇನ್ಯಾವುದೋ ಪಟಲ ಮೇಲಿದ್ದಾರೋ, ಇದೆಲ್ಲ ಹೊರಗಡೆ ಬರಬೇಕು. ಮೂಗು ಬಟ್ಟೆ ಕಟ್ಕೊಂಡಿರ್ಬೋದು, ಬಟ್ಟೆ ಕಟ್ಕೊಂಡಿರ್ಬೋದು, ಏನೇ ಆಗಲಿ ಸುಜಾತ ಭಟ್ರವರ ತಲೆಯಲ್ಲಿ ಉಳಿದಿರ್ತಾರೆ ಯಾರು ಕರ್ಕೊಂಡು ಹೋಗಿದ್ರು ಅಂತ ಹೇಳಿ. ಆ ಕಾರಣದಿಂದ ಅವರನ್ನು ಎಂಥದೇ ಪೊಸಿಷನಲ್ಲಿರಲಿ ಅಥವಾ ಎಂಥದೇ ವಿರೋಧ ಇರಲಿ, ಎಂಥದೇ ಸಾಮಾಜಿಕ ಹೋರಾಟಗಾರರ ಸ್ಥಾನದಲ್ಲಿರಲಿ, ಅವೆಲ್ಲವೂ ಎನ್ಕ್ವೈರಿ ಆಗಬೇಕು. ಯಾಕೆ ಅಂತಂದರೆ ಅಲ್ಲಿ ಧರ್ಮದಂಗಲ್ ನಡೀತಾ ಇದೆ ಸರ್. ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ವಿಚಾರಗಳನ್ನು ನಾವು ಗಮನಿಸ್ತಾ ಬರ್ತಾ ಇದ್ದೇವೆ. ಒಂದೊಂದು ಹೋರಾಟಗಾರರು ಒಂದೊಂದು ರೀತಿಯಾದಂಥ ಭಾವನೆಗಳಿಂದ ಮಾತಾಡ್ತಿದ್ದಾರೆ. ಇಲ್ಲಿ ನಮಗೆ ಬೇಕಾದಂಥದ್ದು ಸತ್ತ ಸಾವುಗಳ ಮುಕ್ತಿ.
ಮತ್ತು ಇದು ಸಂಶಯವನ್ನು ಮತ್ತಷ್ಟು ಉಲ್ಬಣಗೊಳಿಸುತ್ತದೆ ಹೊರತು ಮತ್ತು ಸ್ವಲ್ಪವೇ ಸ್ವಲ್ಪ ತಿಳುವಳಿಕೆ ಇರುವವರೆಗೆ ತುಂಬಾ ಡಿಸ್ಟರ್ಬ್ ಮಾಡುತ್ತೆ. ಏನಂತ ಹೇಳಿದರೆ ಏನೇನೋ ಮಾತಾಡುವಂಥದ್ದು, ಹೊಲ್ಸುಗಳನ್ನ ಮಾತಾಡುವಂಥದ್ದು, ಮತ್ತಾರನ್ನೋ ಬೆರಳು ಮಾಡಿ ತೋರಿಸುವಂಥದ್ದು ಮಾಡಬಾರ್ದು. ಮುಖ್ಯವಾಗಿ ಬೆರಳು ಮಾಡಿ ತೋರಿಸ್ಬೇಕಾಗಿರುವಂಥದ್ದು ಅಂಶ ಯಾವುದು ಅಂದರೆ ಅಧಿಕಾರಿಗಳನ್ನೇ. ಯಾಕೆ ಅಂತ ಹೇಳಿದರೆ, ಪ್ರಾಣಿ ಒಂದು ಯಾವುದೋ ಕಾರಣದಿಂದ ಸತ್ತೋಯ್ತು ಅಂತ ಹೇಳಿದರೆ 108 ಜನ ವೆಟರ್ನರಿ ಡಾಕ್ಟರ್ಗಳೇ ಬಂದು ನಿಂತ್ಕೋತಾರೆ. ಯಾವ ಪಾಯ್ಸನ್ ತಿಂದ್ಬಿಡ್ತು, ಏನಾಯಿತು, ಯಾವ ಬ್ಯಾಕ್ಟೀರಿಯಾದ್ರೊಳಗಡೆ ಒಕ್ಕೋತು ಅಂತೇಳಿ. ಇಷ್ಟೊಂದು ಸಾವಾದಾಗ ಯಾರೊಬ್ಬರೂ ಕೂಡ IBS corpus ಹಾಕಿಲ್ದೇ ಇರೋದು ಪರಮಾಶ್ಚರ್ಯ ಸರ್. ಅಂದರೆ ಅಷ್ಟೂ ಜನಕ್ಕೆ ದಿಲ್ಲಿಲ್ಲ ಅಂತನಾ, ಅಷ್ಟೂ ಜನಕ್ಕೆ ಸಂಬಂಧಗಳಿಲ್ಲ ಅಂತನಾ? ಯಾರಾದರೂ ಒಬ್ಬ ತನ್ನ ಜೀವಕ್ಕಿಂತಲೂ ಪ್ರೀತಿಸುವ ಹೆಂಡತಿಯನ್ನು, ತನ್ನ ಜೀವಕ್ಕಿಂತಲೂ ಪ್ರೀತಿಸುವ ಮಗಳನ್ನು, ತನ್ನ ಜೀವಕ್ಕಿಂತಲೂ ಪ್ರೀತಿಸುವ ತಂದೆ ತಾಯಿಯನ್ನು ಇನ್ನೂ ಸಿಕ್ಕಿಲ್ಲ ಅಂತನ್ನುವಾಗ IBS corpus ಹಾಕ್ಕೊಳ್ಳಲ್ವ ಸರ್ ಕೋರ್ಟಲ್ಲಿ? ಇದು ನಮ್ಮೊಳಗಡೆ ಇರುವ ಅಗಾಧವಾದಂಥ ಅನುಮಾನಗಳು. ನಾನು ನೋಡ್ತಾನೆ ಇದ್ದೀನಿ, ದಿವಸಕ್ಕೊಬ್ಬರು ಬೇಕು ಅಂತ ಮಾತಾಡ್ತಾರೆ, ಮತ್ತೊಂದು ಮಾತಾಡ್ತಾರೆ. ಎಲ್ಲಾದರೂ ಉಂಟಾ ಸರ್? ಯಾವುದು ಮನುಷ್ಯನ ಅಸಹಜ ವಿಚಾರಗಳನ್ನು ಪ್ರೆಸೆಂಟ್ ಮಾಡ್ತಾ ಹೋಗ್ತಾ ಇದ್ದರೆ ಎಲ್ಲೋ ಸಂಶಯಕ್ಕೆ ಆಸ್ಪದ ಕೊಡುತ್ತೆ. ಎಲ್ಲೋ ಯಾರಿಗೂ ನ್ಯಾಯ ಬೇಕಾಗಿಲ್ಲ, ಇವ್ರಿಗೆ ಏನೇನೋ ಬೇಕು ಅನ್ನುವಂಥದ್ದು ಸ್ಪಷ್ಟ. ಇದು ಮತ್ತೆ ಹೇಳ್ತೇನೆ, ಯಾರಿಗೆ ಯಾವ ನ್ಯಾಯವೂ ಬೇಕಿಲ್ಲ, ಮತ್ತೇನೋ ಬೇಕಾಗಿದೆ. ಇಲ್ಲಿ ಆ ಕಾರಣದಿಂದ ಬೆರಳು ಮಾಡ್ತಾ ಇದ್ದೇವೆ. ಆದರೆ ನಮಗೆ ಅವೆಲ್ಲವೂ ಬೇಡ. ಸತ್ತವರಿಗೆ ಒಂದು ಗೌರವಯುತವಾದ ಅಂತ್ಯಕ್ರಿಯೆ ಮತ್ತು ಯಾರು ಹುಡುಕಾಟದಲ್ಲಿದ್ದಾರೆ ಆ ಹುಡುಕಾಟುವ ಜನರಿಗೊಂದು ಶಕ್ತಿ ತುಂಬುವ ಪ್ರಯತ್ನ ಅದಾಗಬೇಕಾಗಿರುವಂಥದ್ದು ಈ ಅಡ್ಮಿನಿಸ್ಟ್ರೇಷನಿಂದ. ಹಾಗಾದರೆ 50 ವರ್ಷಗಳಿಂದ ಅಲ್ಲಿಂದಲೂ ಚರ್ಚೆ ಆಗ್ತಾನೆ ಬಂದಿದೆ. ಫೇಲ್ಯೂರ್ ಅಂತ ಹೇಳಿದರೆ ಆಡಳಿತದ ಫೇಲ್ಯೂರ್ಸ್, ಮನುಷ್ಯತ್ವದ ಫೇಲ್ಯೂರ್ಸ್, ಇವೆಲ್ಲವನ್ನು ನಾವು ಗಮನಿಸಬೇಕು. ಯಾಕೆಂದರೆ ಇಲ್ಲಿ ಸಮಗ್ರ ತನಿಖೆ ಆಗಬೇಕು. ಅಂಗನವಾಡಿಯಲ್ಲಿ ರಿಜಿಸ್ಟರ್ ಆದಂಥ ಅಂಶ, ಓವರ್ ಆಲ್ ಪ್ರಕರಣಗಳು ನಮ್ಮ ಹತ್ರವೇ ಇದೆ. 467 ಜನ ಅಸಹಜ ಸಾವಿಂದ ಸತ್ತಿದ್ದಾರೆ, ಐಡೆಂಟಿಫೈ ಆಗಿದ್ದಾರೆ. ಒಂದು 33 ಜನ ಐಡೆಂಟಿಫೈ ಆಗಿಲ್ಲ ಅಂತ ಹೇಳಿ, 33 ಜನದೊಟ್ಟಿಗೆ ಇನ್ನೆಷ್ಟು ಜನ, ಅದನ್ನು ನಾವು ಪುನರ್ ಪುನರ್ ಆಲೋಚಿಸಬೇಕಾಗಿದೆ. ಎಲ್ಲಿಯೋ ಯಾರನ್ನೋ ಯಾವುದೋ ಕಾರಣಕ್ಕೆ ಮತ್ತೇನೋ ಕಾರಣಕ್ಕೆ ನಾವು ಟಾರ್ಗೆಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಸಮಗ್ರವಾಗಿ, ಡೆಮೊಕ್ರೆಟಿಕ್ ಆಗಿ, ಪಾರದರ್ಶಕವಾಗಿ ತನಿಖೆ ನಡೀಲಿ. ಆ ತನಿಖೆಗೆ ಬೇಕಾದ ಸಹಕಾರವನ್ನು ಕೊಡೋಣ. ಮತ್ತು ಮಗದೊಮ್ಮೆ ಒಡನಾಡಿಯೂ ಕೂಡ ಸುಜಾತ ಭಟ್ರವರಿಗೆ ಹೇಳೋದಾದರೆ ಅವರ ಪರವಾಗಿ ನಾವು ಬೆನ್ನು ಕಟ್ಟಿ ನಿಲ್ತೇವೆ. IBS corpus ಹಾಕ್ಕೊಳ್ಳೋದಾದರೆ ನಾವೇ ವಕೀಲರನ್ನು ಕೊಡ್ತೇವೆ, ನಾವೇ ಅವರ ಪರವಾಗಿ ನಿಲ್ತೇವೆ. ಅವರು 5 ಪೈಸೆ ಖರ್ಚು ಮಾಡೋದು ಬೇಡ. ಯಾಕೆ ಅಂತ ಹೇಳಿದರೆ ಇದು ಮುಖ್ಯವೇ.
ಈಗ FIR ಆಗಿದೆ, ಇನ್ನೊಂದು ವಾರದಲ್ಲಿ ಬಾಡಿಗಳನ್ನ ತಗೊಳ್ಳಿಕ್ಕಾಗಲಿಲ್ಲ ಅಂತ ಹೇಳಿದ್ರೆ IBS ಕಾರ್ಪಸ್ನ ಹಾಕೋಬೇಕು, ಹಾಕ್ಕೊಂಡು ವಿಚಾರಗಳನ್ನ ಮಂಡಿಸಬೇಕು. ಆಗ ಮಾತ್ರ ಉತ್ತರಗಳು ದಕ್ಕುತ್ತವೆ, ಇಲ್ಲ ಅಂದರೆ ದಕ್ಕಲ್ಲ. ಕೊಲೆಗಡಕರು ಕೈ ಜಾರಿ ಹೋಗ್ತಾರೆ, ಡೆಡ್ ಬಾಡಿ ಆಗ್ಬಿಟ್ಟಿರ್ತಾರೆ. ಅವನು.